ಇವಾಗ ಇದನ್ನು ಬಿಚ್ಕೊಂಡ್ಬಿಟ್ಟೆ ನಾನು, ಯಾಕಂದರೆ ಸುತ್ತಲಿ ಹೊಲಿಗೆ ಹಾಕೊಂಡಿದ್ದೆ. ಬಟ್ ಅದು ಏನಂದರೆ ಫ್ರಂಟ್ದು ಲೇಸ್ ಹಚ್ಚೋದು ನಿಮಗೆ ಗೊತ್ತಾಗ್ತೈತೆ ಇಲ್ಲ ಅಂಥೇಳಿ ಇದನ್ನು ಬಿಚ್ಕೊಂಡ್ಬಿಟ್ಟೆ. ಇವಾಗ ಇದನ್ನು ಅಷ್ಟೇ ನೋಡ್ರಿ, ಸೀದಾ ಇರೋದು ಮೇಲ್ಗಡೆ ಇರಬೇಕು, ಉಲ್ಟಾ ಇರೋದು ಕೆಳಗಡೆ ಇರಬೇಕು. ಆ ಸೀದಾ ಇರೋದ್ರ ಮೇಲೆ ಇಂದು ಲೈನಿಂಗ್ ಇರುತ್ತಲ್ಲ, ಈ ಲೈನಿಂಗ್ ಈ ಥರ ಹಾಕೋಬೇಕು. ಹಾಕ್ಕೊಂಡು ಫಸ್ಟು ಇದು ಕೂಡ ಅಷ್ಟೇ, ಬ್ಯಾಕ್ ಸೈಡ್ ಮಾಡಿದ್ವಲ್ಲ, ಫಸ್ಟು ನೆಕ್ದು ಶೇಪ್ ಐತಲ್ಲ ಅದನ್ನ ಫಸ್ಟ್ ಸ್ಟಿಚ್ ಮಾಡಿಬಿಡ್ಬೇಕು. ಒಂದು ಕಾಲು ಇಂಚ್ ಬಟ್ಟೆ ಬಿಟ್ಟಿರ್ತೇವಲ್ಲ ನಾವು, ಆ ಕಾಲು ಇಂಚ್ ಬಟ್ಟೆಗೆ ಸ್ಟಿಚ್ ಮಾಡಿಬಿಡ್ಬೇಕು ಈ ಥರ. ಇದರಲ್ಲಿ ಮುಂದಿನ ಭಾಗದಲ್ಲಿ ಒಂದು ಸೈಡ್ ಅಷ್ಟೇ ಲೇಸ್ ಹಚ್ಚೋದಿರುತ್ತೆ, ಇನ್ನೊಂದು ಸೈಡ್ ಲೇಸ್ ಬರಂಗಿಲ್ಲ. ಈ ಸೆರಗ್ ಹಾಕ್ತಾರಲ್ಲ, ಸೆರಗ್ ಹಾಕೋ ಸೈಡ್ ಈ ಕಡೆ ಸೈಡಿಗೆ ಅಷ್ಟೇ ಬರುತ್ತೆ, ಒಂದು ಸೈಡ್ ಅಷ್ಟೇ ಲೇಸ್ ಬರುತ್ತೆ. ಇದಾಯ್ತಲ್ಲ, ಇಷ್ಟೇ ಹೊಲ್ಕೋಬೇಕು. ಇದರಲ್ಲಿ ಸುತ್ತಲೂ ಹೊಲಿಗೆ ಹಾಕೋಬಾರ್ದು. ಇವಾಗ ಇದನ್ನ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರೋ ಬಟ್ಟೆನ ಒಂದು ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ತೆಗೆದು ಈ ಶೇಪ್ ಇರುತ್ತಲ್ಲ ರೌಂಡ್ ಶೇಪು, ಇದಕ್ಕೊಂದು ಸ್ವಲ್ಪ ನಾಚಸ್ ಹಾಕೋಬೇಕು. ಈ ಥರ ನಾಚಸ್ ಹಾಕೊಂಡು ಇದನ್ನ ಟರ್ನ್ ಮಾಡಬೇಕು. ಇದು ನಾನು ಹೊಲಿತಾ ಇರೋ ಬಟ್ಟೆ ಪ್ಲೇನ್ ಇದೆ, ಹಾಗಾಗಿ ನಿಮಗೆ ಉಲ್ಟಾ ಯಾವುದು ಸೀದಾ ಯಾವುದು ನಿಮ್ಗೆ ಗೊತ್ತಾಗಂಗಿಲ್ಲ. ನೀವು ಹೊಲಿತಾ ಇರೋ ಬಟ್ಟೆಯಲ್ಲಿ ನೀವು ಏನಾದರೂ ಪ್ರಿಂಟೆಡ್ ಇರ್ತಾವಲ್ಲ ಆ ಥರದ ಬಟ್ಟೆ ಎಲ್ಲಾದರೆ ಗೊತ್ತಾಗುತ್ತೆ. ಅದರಲ್ಲಿ ಸ್ವಲ್ಪ ನೋಡಿಕೊಂಡು ಅದೇ ಸೇಮ್ ನೋಡ್ರಿ. ಈಗ ಈ ಟರ್ನ್ ಮಾಡಿದೆ, ಟರ್ನ್ ಮಾಡಿಕೊಂಡು ಈ ಎಡ್ಜ್ ಪಾಯಿಂಟಿಗೆ ನೀವು ಒಂದು ಹೊಲಿಗೆ ಹಾಕೊಂಡು ಬರ್ತೇನೆ ಇವಾಗ. ಈ ಥರ ಒಂದು ಹೊಲಿಗೆ ಹಾಕೊಂಡು ತಗೊಂಡು ಇವಾಗ ಇದನ್ನು ಸುತ್ತಲಿ ಜಾಯಿಂಟ್ ಮಾಡ್ಕೊಂಡ್ಬಿಡ್ಬೇಕು.
ಇವಾಗ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದು ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಈಗ ಆಲ್ರೆಡಿ ನಾರ್ಮಲಾಗಿ ನೀವು ಏನೇನು ಕಲ್ತಿದ್ದೀರೋ ಅದನ್ನು ನಾನು ಸ್ವಲ್ಪ ಫಾಸ್ಟಾಗಿ ಹೊಲಿತಾ ಇದ್ದೇನೆ, ಯಾಕಂದರೆ ಆಲ್ರೆಡಿ ಅದು ನಿಮಗೆ ಗೊತ್ತು. ಇನ್ನು ನೀವು ಏನು ಕಲ್ತಿಲ್ಲ ಅದನ್ನು ನಾನು ಸ್ವಲ್ಪ ಸ್ಲೋ ಆಗಿ ತೋರಿಸ್ತೇನೆ. ಈ ಥರ ಪೂರ್ತಿ ಸುತ್ತಲೂ ಕಟ್ ಮಾಡಿಕೊಂಡು ತೆಗೆದ್ಬಿಡ್ಬೇಕು. ತೆಗೆದು ಈ ನಾಚನ್ನ ಮಾಡ್ಕೋಬೇಕು. ಇದು ಟಕ್ಸ್ ಹಿಡಿತೀವಲ್ಲ ಆ ನಾಚಸ್ ಇವೆಲ್ಲ, ಈ ನಾಚನ್ನ ಮತ್ತೆ ರಿಪೀಟ್ ನಾಚ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಲೇಸ್ ಹಚ್ಚಬೇಕು.